Hi friends, good afternoon. Welcome back to my YouTube channel. So ಇವತ್ತು ದೀಪಾವಳಿ ಹಬ್ಬ. ಸೊ ಮಳೆ ಬರ್ತಿದೆ ನೋಡಿ ಇವತ್ತು. ಸೊ ದೀಪಾವಳಿ ಹಬ್ಬ ಆದಮೇಲೆ ಮಳೆ ಕಮ್ಮಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಬರ್ತಾ ಇದೆ ಮಳೆ. ಇದಾದಮೇಲೆ ಮಳೆ ಕಮ್ಮಿ ಆಗುತ್ತೆ. ದೀಪಾವಳಿ ಹಬ್ಬ ಆದಮೇಲೆ ದೀಪ ಇಟ್ಕೊಂಡು ನೋಡಿದ್ರು ಮಳೆ ಬರಲ್ಲ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಇವತ್ತು ಪಾಪ ಮಕ್ಕಳೆಲ್ಲ ಪಟಾಕಿ ಹೊಡಿತಾ ಇದ್ರು. ಸೊ ಮಳೆ ಬರ್ತಿದೆ, ಎಲ್ಲ ಒಳಗಡೆ ಸೇರ್ಕೊಂಡಿದ್ದಾರೆ. ಮಳೆ ತೇವಕ್ಕೆ ಪಟಾಕಿ ಎಲ್ಲ ಟುಸ್ಸಾಗ್ಬಿಡುತ್ತೆ ಅಂತ. ನೋಡಿ, ನನ್ನ ಮಗಳು ಗೇಟೇ ಹಾಕಿಲ್ಲ, ಹಾಗೆ ಬಂದಿದ್ದಾಳೆ. ಇವತ್ತು ಮಧ್ಯಾಹ್ನಕ್ಕೆ ಇಷ್ಟು ಜೋರು ಮಳೆ ಬರ್ತಾ ಇದೆ. ಈಗೇನೋ ಸ್ಕೂಲ್ ರಜಾ ಇದೆ, ಓಕೆ. ಸ್ಕೂಲ್ ಇದ್ದಿದ್ದ ಟೈಮಲ್ಲಿ ಈ ರೀತಿ ಬಂದರೆ ಕರ್ಕೊಬರೋಕ್ಕೆ ಹಿಂಸೆ. ಸ್ಕೂಲ್ ಬಿಡೋ ಟೈಮ್ಗೆ ಬಂದ್ಬಿಡುತ್ತೆ ಕರೆಕ್ಟಾಗಿ. ನನ್ನ ಮಗಳು ಇತ್ಕದ ಬೇಳೆ ಸಾಂಬಾರಿಗೆ ಪೂರಿ ಮಾಡೋಣ ಅಂತ ಹೇಳಿ ಪೂರಿ ಇಟ್ಟು ಕಲಿಸ್ತಾ ಇದ್ದಾಳೆ. ಉಪ್ಪು ಹಾಕ್ಕೊಂಡಿದ್ಯಾ? ಮತ್ತು ಸಪ್ಪೆ ಪೂರಿ ತಿಂತೀಯಾ? ಕಲ್ಸಕ್ಕೆ ಬರುತ್ತಾ? ನೀಟಾಗಿ ಕಲಸು, ಗಟ್ಟಿಯಾಗಿ. ತೆಳ್ಳಗೆ ಪಾಯಸ ಮಾಡಬೇಡ. ಜಾಸ್ತಿ ನೀರು ಹಾಕ್ಬೇಡ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಆಯಿತಾ? ಗೊತ್ತಿಲ್ಲ ಅವಳಿಗೆ, ಯಾವತ್ತೂ ಕಲಸಿಲ್ಲ, ಇವತ್ತೇ ಕಲಿಸ್ತಿರೋದು. ನೀಟಾಗಿ ಕಲಸು. ಉಪ್ಪು ಹಾಕ್ಕೋಬೇಕು, ಸಪ್ಪೆ ಮಾಡಲ್ಲ ಯಾವತ್ತು, ಚಪಾತಿ ಆಗಲಿ ಪೂರಿ ಆಗಲಿ, ಆಯಿತಾ? ಇತ್ಕದ ಬೇಳೆ ಸಾಂಬಾರು ರೆಡಿಯಾಗಿದೆ. ಫುಲ್ಲು ಗಟ್ಟಿಯಾಗಿಬಿಟ್ಟಿದೆ. ಆರಿದೆಯಲ್ಲ, ಹಾಗಾಗಿ ಆರಿದ ಮೇಲೆ ಗಟ್ಟಿಯಾಗಿದೆ. ಸೊ ಚಪಾತಿ ಪೂರಿಗೆ ಈ ರೀತಿ ಇದ್ರೇ ಚೆನ್ನಾಗಿರುತ್ತೆ. ಇನ್ನೂ ಒಂದು ಐದಾರು ಒಬ್ಬಟ್ಟು ಇದೆ. ಸೊ ಇತ್ಕದ ಬೇಳೆ ಸಾರು, ಪೂರಿ, ಒಬ್ಬಟ್ಟು. ಅಂಗಡಿ ಪೂಜೆಗೆ ಹೋಗಿದ್ದು ಅಂತ ಹೇಳಿ ಮೊಮ್ಮಕ್ಕಳಿಗೆ ಅಂತ ಸ್ವೀಟು, ಕಡಲೆಪುರಿ, ಚೋಚೋ ಎಲ್ಲ ಇಲ್ಲೇ ತಂದಿಟ್ಬಿಟ್ಟು ಹೋಗಿದ್ದಾರೆ. ಪೂರಿ ಇತ್ಕದ ಬೇಳೆ ಸಾಂಬಾರು ರೆಡಿಯಾಗಿದೆ. ಬಟರ್ ಫ್ರೂಟ್ ತೊಗೊಂಡು ಬಂದಿದ್ದೆ, ಅದು ಹಣ್ಣಾಗಿತ್ತು. ಆಗಲೇ ಒಂದು ವಾರ ಆಗಿದೆ ತೊಗೊಂಡು ಬಂದು. ಬೀಜ ನೋಡಿ ಇದು ಎಷ್ಟು ದಪ್ಪ ಇದೆ ಅಂತ. ಸೊ ಈಗ ತೆಗೀದು, ಓಪನ್ ಮಾಡು. ಸೊ ಇದು ಅರ್ಧ ಎತ್ತಿಟ್ಟಿದ್ದೀವಿ, ನಾಳೆಗಾಗುತ್ತೆ ಅಂತ ಇದು ಅರ್ಧನೇ ಮಾಡಿರೋದು. ಇದರಲ್ಲೇ ಒಂದು 2-3 ಗ್ಲಾಸ್ ಆಗುತ್ತೆ. ಹಣ್ಣು ಮತ್ತು ಸಕ್ಕರೆ, ಹಾಲು ಹಾಕಿ ಗ್ರೈಂಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಇದ್ದದೇ ಬೀಜ ತೊಗೊಂಡೋಗಿ ಊರಲ್ಲಿ ಹಾಕಿರೋದು, ಗಿಡ ಬಂದಿದೆ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ಇದಕ್ಕೆ ಬೇಕಂದರೆ ತೆಳು ಮಾಡೋಕ್ಕೆ ಹಾಲು ಹಾಕೊಬೋದು. ಜ್ಯೂಸ್ ಶಾಪಲ್ಲೆಲ್ಲ ಐಸ್ ಕ್ರೀಮ್ ಎಲ್ಲ ಹಾಕ್ತಾರೆ, ಟೇಸ್ಟಿಯಾಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇದ್ರ ಮೇಲೆ ಹಾಕಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಇದು ಹೊಸ ಚಾಕು, ನಾವು ಮೀಶೋನಲ್ಲಿ ಬುಕ್ ಮಾಡಿರೋದು, ತುಂಬ ಚೆನ್ನಾಗಿದೆ. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಬಟರ್ ಫ್ರೂಟ್ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ಕುಡೀರಿ. ಈಗ ಸ್ವಲ್ಪ ಹಣ್ಣು ರೇಟ್ ಜಾಸ್ತಿ ಆಗಿದೆ.
ಈಗ ಹಣ್ಣಿನ ರೇಟ್ ಜಾಸ್ತಿ ಆಗಿದೆ, 250 ಆಗಿದೆ KG. Last time 150ಗೆಲ್ಲ ಸಿಗ್ತಾಯಿತ್ತು, ಈಗ 250. ತಂದು ಒಂದು 10 ಡೇಸ್ ಮೇಲೆ ಆಗಿತ್ತು, ಹಣ್ಣಾಗಲಿ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಕಹಿ ಇರುತ್ತಲ್ಲ ಅಂತ. ಸೊ ಇವಾಗ ಮಾಡಿದ್ದಾಳೆ, ಈಗ ಕುಡಿತಾ ಇದ್ದೀನಿ ಜ್ಯೂಸು. ತುಂಬ ಹೆಲ್ತ್ಗೂ ತುಂಬ ಒಳ್ಳೇದಿದು. ಸೊ ಬೆಳಗ್ಗೆನೇ ಕುಡಿಬೇಕು, ಚೆನ್ನಾಗಿರುತ್ತೆ. ಆಲ್ರೆಡಿ ಸಂಜೆ ಆಗಿದೆ, 6:30. ಸೊ ಈಗ ನನ್ನ ಮಗಳೆಲ್ಲ ಪೂಜೆ ಮಾಡಿದ್ದಾಳೆ ಇವತ್ತು. ಇವತ್ತು ಸಿಂಪಲ್ಲಾಗಿ ಒಂದು ದೀಪದ್ದು ರಂಗೋಲಿ ಬಿಟ್ಟು ಕಲರ್ ಹಾಕಿ ಅದಕ್ಕೂ ಎಲ್ಲ ಹಚ್ಚಿದ್ದೀವಿ. ದೀಪ ಹಚ್ಚಿರೋವಂಥದ್ದು, ದೇವರ ರಾಯರ ಹಾಡು ಹಾಕಿರೋವಂಥದ್ದು. ದೇವರ ಸ್ತೋತ್ರಗಳು ಹೇಳ್ತಾ ಇದ್ದರೆ ಮೈಂಡ್ ಒಂಥರ ತುಂಬ ರಿಫ್ರೆಶ್ ಆದಂಗೆ ಅನಿಸುತ್ತೆ, ಮತ್ತು ತುಂಬ ಪಾಸಿಟಿವ್ ವೈಬ್ ಇದ್ದಂಗೆ ಇರುತ್ತೆ. ಸೊ ದೀಪ ಎಲ್ಲ ಹಚ್ಚಿದ್ದಾಳೆ ನನ್ನ ಮಗಳು ಇವತ್ತು. ನೋಡಿ, ಗಾಳಿಗೆ ಎಲ್ಲ ಹಾರ್ಕೊಂಡು ಹೋಗಿದೆ ಆಗಲೇ. ನನ್ನ ಮಕ್ಕಳೆಲ್ಲ ಪೇಂಟಿಂಗ್ ಮಾಡಿ ದೀಪಗಳಿಗೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ. ಹೇಗಿದ್ದೀರಾ? ಹಾ, ನಿಂತ್ಕೊಳ್ಳಿ ಹಂಗೆ ಬೇಗ ಹತ್ರಕ್ಕೆ ಬಂದು. ಹಾ, ಅದು ಹಚ್ಬಿಡು ಹಚ್ಬಿಡು ಬೇಗ ಇತ್ತು.
ಜಗತ್ತಿ ಬಾಯಿ ನೋಡ್ಬಾ ಓಡ್ಬಾ. ಜಗತ್ತಿ ನೋಡ್.
ಹಾ, ಬಾರೋ ಬಾರೋ. ಆಟೋ ಆಯ್ತು.
ಆಟೋ ಆಯ್ತಲ್ಲಪ್ಪ.
ತಡಿ ತಡಿ, ಎತ್ಕೊಬಾ ಫ್ಲವರ್ ಪಾಟ್.
ಏ
ಹಿಂಗೆ ಮಾಡು. ಇಲ್ಲ ಇಲ್ಲ, ಬರುತ್ತೆ ಇರು.
ಬರುತ್ತೀರಪ್ಪ. ಅಯ್ಯೋ, ಹೋಯ್ತು ಹೋಯ್ತು.
ಹಾ, ಹಚ್ಚು ಹಚ್ಚು. ಏ, ಇನ್ನ ಹಚ್ಚು ಹಚ್ಚು.
ಅದೆಲ್ಲ ನೀನ್ ಕಡ್ಡಿಲಿ ಹಚ್ಕೊಬೇಕು, ಕಡ್ಡಿ ಉದುರ್ತ.
ಇಡು, ಹಚ್ಚು. ನೋಡು ನೋಡು, ಅಲ್ಲೋಡು, ಅವಳು ಹಚ್ತಾವಳೆ. ಬಾ ಬಾ ಬಾ, ನೋಡ್ಕೊಳ್ಳು, ಬಾ ಬಾ ಬಾ. ಹಾ.
ಆರೋಯ್ತು ಬಿಡು. ನೋಡು, ಸುಡ್ತು ಅಮ್ಮ, ಆರೋಯ್ತಿದು. ಬೇರೆ ಕೊಡೋದ, ಬೇರೆ ಕೊಡ್ತೀನಿ. ಇದು ಬೇರೆ
ನೋಡಿ ನೋಡಿ ಜಗತ್ತಿ.
ಬಿಸಾಕಚ್ಚೆ.
ಹಾಂ, ಮಕ್ಳಿಗೆ ಪಟಾಕಿ ಹಚ್ಚಕ್ಕೆ ಇಷ್ಟ, ಬಟ್ ಭಯ ಆಗ್ತಾ ಇದೆ, ಅದಕ್ಕೆ <laughs> ನೋಡ್ತಾ ಇದ್ದಾರೆ. ಯಾಕೋ ಎಲ್ಲ ಟುಸ್ ಆಗ್ಬಿಟ್ಟಿದ್ದಾವೆ ಒಂದೊಂದು ಸುಸುರು ಬತ್ತಿ ಎಲ್ಲನೂ ತುಂಬ. ಏ ಮುಟ್ಬಾರ್ದು ಕಾಲಲ್ಲಿ. ನೋಡು, ಭಯನೇ ಇಲ್ಲ, ಹೆಂಗೆ ಕಾಲಲ್ಲೇ ಇಟ್ಬಿಡ್ತಾರೆ ಬಂದು. ಮಳೆ ತೇವಕ್ಕೇನೋ ಒಂದೊಂದು ಫ್ಲವರ್ ಪಾಟ್ ಎಲ್ಲ ಉರಿಲೇ ಇಲ್ಲ, ಟುಸ್ ಆಗ್ಬಿಟ್ಟಿದ್ದಾವೆ. ನನ್ನ ಮಗಳುಗಳಿಗೆ ಫ್ಲವರ್ ಪಾಟ್ ಹಚ್ಚೋದಕ್ಕೂ ಭಯ, ಅದು ಎಲ್ಲ ಸಿಡಿತಾ ಇರುತ್ತಲ್ಲ ಕೈಗೇನೆ ಬೆಂಕಿದು. ಸೊ ಹಾಗಾಗಿ ಅವಳಿಗೆ ಭಯ, ಹಾಗಾಗಿ ನಾನೇ ಹಚ್ಚಿಸ್ತಾ ಇದ್ದೀನಿ. ಈ ಅಕ್ಕಪಕ್ಕದ ಮನೆ ಹುಡುಗರು, ಪುಟ್ ಪುಟಾಣಿ ಹುಡುಗರಿಗೆ ಭಯನೇ ಇಲ್ಲ. ಅದೊಂದು ಸ್ವಲ್ಪ ಉರಿಲಿಲ್ಲ ಅಂದರೆ ಹೋಗಿ ಕಾಲಲ್ಲಿ ಒದಿಯೋದು, ಎಲ್ಲ ಕೈಯಲ್ಲಿ ಮುಟ್ಟೋದು, ಆ ರೀತಿ ಮಾಡ್ತಿದ್ದಾರೆ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಫ್ಯಾಮಿಲಿ ಚಿಕ್ಕಣ್ಣ ಸ್ವಾಮಿ ಟೆಂಪಲ್ ದರ್ಶನ ಬೇಗ ಆಯಿತು, ಜನ ಅಷ್ಟಿರಲಿಲ್ಲ, ಕಮ್ಮಿ ಇದ್ದಾರೆ. ಎಲ್ಲ ಆಗ್ಲಿ.
ಬೇಗ ತಗಿ, ನಾಯಿ ಬಂದ್ಬಿಟ್ಟು ಚರ್ಮುರಿ ತಿನ್ಕೊಂಡು.
ಹೋಗ, ಯೂನಿಫಾರ್ಮ್ ಆದಂಗೆ ಆಗ್ಬಿಟ್ಟೈತೆ. ಸಾಕ್ಬಿಡು ಬಾ. ಮಳೆ ಎಣ್ಣೆ ಬರ್ತಾ ಇದೆ ಆಗಲೇ. ದೇವಸ್ಥಾನದ ಹತ್ರನೇ ಪ್ರಸಾದ, ದೇವ್ರದ್ದು ಪೂಜೆ ಸಾಮಾನೆಲ್ಲ ಸಿಗುತ್ತೆ. ಚರ್ಮುರಿ ಚಿಕ್ಕಣ್ಣ ಸ್ವಾಮಿ ಟೆಂಪಲ್. ಮಳೆ ನೀರು ಸ್ಟಾರ್ಟ್ ಆಯ್ತು ಆಗಲೇ.
ತಕ್ಷಣ ಮುರಿದೋಗುತ್ತೆ.
ಏ ಮಶ್ರೂಮ್ ಎಲ್ಲ ಕಣೋ ತಿನ್ನ. ಗೂಳೂರು ಗಣೇಶನ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ಗೂಳೂರು ಗಣೇಶನ ದೇವಸ್ಥಾನ ನೋಡಿರಲಿಲ್ಲ, ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಗಣೇಶನಿಗೆ ಹೊರಗಡೆನೆ ಒಂದು ಅಜ್ಜಿ ಗರ್ಕೆ ಮಾರ್ತಾಯಿದ್ರು. ಗರ್ಕೆ ಎಲ್ಲ ತಗೊಂಡು ಗಣೇಶನಿಗೆ ಪೂಜೆ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ, ದೊಡ್ಡ ಗಣೇಶ ಇತ್ತು. ಗಣೇಶ ವಿಸರ್ಜನೆ ದಿವಸ ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ನಡೆಯುತ್ತೆ ಇಲ್ಲಿ. ಗೂಳೂರು ಗಣೇಶೋತ್ಸವ ಅಂತ ದೊಡ್ಡ ಪ್ರೋಗ್ರಾಮ್ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಗಣೇಶನ ದೇವಸ್ಥಾನದಲ್ಲಿ. ಇಲ್ಲಿ ಗಣೇಶ ತೆಗೆದಾದ್ಮೇಲೆ ಹಿಂದೆಗಡೆ ದೇವಸ್ಥಾನದಲ್ಲಿ ಪುಟ್ಟು ಗಣೇಶ ಇದೆ ಅಷ್ಟೇ. ಈಗ ಪ್ರತಿ ವರ್ಷವೂ ಗಣೇಶೋತ್ಸವ ಮಾಡ್ತಾರೆ ಇಲ್ಲಿ ತಪ್ಪದೆ. ಗೂಳೂರು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿದೆ ಗಣೇಶ. ಈಗ ಅಂದರೆ ಗಣೇಶ ಹಬ್ಬದ ದಿವಸ ಸ್ಟಾರ್ಟ್ ಮಾಡ್ತಾರಂತೆ ಗಣೇಶ ಮಾಡೋದಿಕ್ಕೆ. ಈಗ ನಿನ್ನೆ ಅಮಾವಾಸ್ಯೆ ದಿನ ಇಟ್ಟಿರುವಂಥದ್ದು, ದೀಪಾವಳಿ ದಿನ. ಸೊ ಇವತ್ತು ದರ್ಶನ ಮಾಡೋದಕ್ಕೆ ಸಿಕ್ತು. ಇಷ್ಟು ವರ್ಷ ನಾವು ಬಂದೇ ಇರಲಿಲ್ಲ. ಈಗ ನಿಯರ್ ಬೈ ಇಲ್ಲೇ ಬಂದಿದ್ವಲ್ಲ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ಗಣೇಶ. ನೋಡಿ, ಫುಲ್ಲು ಸೀರಿಯಲ್ ಸೆಟ್ ಎಲ್ಲ ಹಾಕಿದ್ದಾರೆ ಈ ರೋಡ್ಗೆ. ಸಂಜೆ ಹೊತ್ತು ಲೈಟಿಂಗ್ಸ್ ಎಲ್ಲ ಹಾಕೋದ್ಮೇಲೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಈಗ ನಾವು ಗೂಳೂರಲ್ಲೇ ರೋಡ್ ದಾಟಿ ಈ ಕಡೆ ಬಂದರೆ ಸೊ ಕೈದಾಳ ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಇದು ಹಳೇ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ. ನೋಡಿ, ಇದು ಕೈದಾಳ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಟ್ಮಾಸ್ಫಿಯರು.
ತುಂಬ ಹಳೆಯ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಫೋಟೋ ಶೂಟ್ಸ್ಗಳೆಲ್ಲ ಮಾಡಿಸ್ತಾ ಇದ್ರು, ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡ್ತಾಯಿದ್ರು. ಬೇಲೂರಿನಲ್ಲಿ ಚೆನ್ನಕೇಶವನ ದೇವಸ್ಥಾನ ಇದೆಯಲ್ವಾ, ಬೇಲೂರು ಹಳೆಬೀಡು, ಅದೇ ರೀತಿ ಎಲ್ಲ ಇದೆ ಇಲ್ಲಿ. ಕಲ್ಲಿನ ಕಂಬಗಳು, ಅದೇ ರೀತಿ ಕೆತ್ತನೆಗಳು, ತುಂಬ ಹಳೆಯ 1000 ವರ್ಷ ಹಿಂದಿನ ದೇವಸ್ಥಾನ ಇದು. ಚೆನ್ನಾಗಿದೆ ದೇವಸ್ಥಾನ ಇದು, ಕೈದಾಳ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ.
20 ಬ್ಯಾನಿಯನ್ ಟ್ರೀ ಕೌಂಟ್ ಮಾಡಿದೆ ಆಗ್ಲೇ.
20 ಅದು ಹೊರಟೋಯ್ತು. ನೀವು ಈ ರೋಡಲ್ಲಿ ಕೌಂಟ್ ಮಾಡಿ ನೋಡು, ಸಾಲು ಮರದ ತಿಮ್ಮಕ್ಕ ಎಷ್ಟು ಹಾಕಿದ್ದಾರೆ ಅಂತ. ಅಜ್ಜಿ ಅಜ್ಜಿ ಒಂದು ಅಜ್ಜಿ ಹಾಕಿದೆ.
ಹುಬ್ಬಳ್ಳಿಯಲ್ಲೆಲ್ಲ ಅಮ್ಮನ ಹೆಸರಿಟ್ಟು ಒಂದು ಉದ್ಯಾನವನ ಮಾಡೋರು.
ಹೋಗಯ ಜೀವನ್ ಗಯ.
ಇದೆಲ್ಲ ಸಾಲು ಮರದ ತಿಮ್ಮಕ್ಕ ಅವ್ರು ಹಾಕಿರುವಂತಹ ಮರಗಿಡಗಳೇನೇನೆ.
1001 ಆಗಿರ್ತದೆ ಇವಾಗ.
ಹಾ.
1001 ಆಗಿರ್ತದೆ, 21 ಅಲ್ಲ, 1001 ಆಗಿರ್ತದೆ.
1001 ಬ್ಯಾನಿಯನ್ ಹೆಂಗೆ? ಬ್ಯಾನಿಯನ್ ಟ್ರೀನ ಕೌಂಟ್ ಮಾಡಿಯಾ?
ನೆಕ್ಸ್ಟ್ ಬರ್ತಾ ದಾರಿಲಿ ಹಾಗೆ ಸಂಜೆ ಆಗಿತ್ತು ಆಲ್ರೆಡಿ, ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ, ಹಾಗಾಗಿ ಮಕ್ಕಳೆಲ್ಲ ಹೊಟ್ಟೆ ಹಸಿ ಅಂತ ಇದ್ರು. ನೆಲಮಂಗ್ಲ ರೋಡಲ್ಲಿರುವಂಥದ್ದು ಇದು ಕೃಷ್ಣಕೇಶವ ಅಂತ ರೆಸ್ಟೋರೆಂಟು, ತುಂಬ ಚೆನ್ನಾಗಿದೆ. 6 ಓ ಕ್ಲಾಕ್ ಆಗ್ತಾ ಇತ್ತಲ್ವ, ಸೊ ಲೈಟಾಗಿ ಏನಾದ್ರು ತಿನ್ನೋಣ ಅಂತ ಹೇಳಿಬಿಟ್ಟು ದೋಸೆ, ಫ್ರೈಡ್ ರೈಸ್ ಅದೆಲ್ಲ ತೊಗೊಂಡ್ವಿ, ಇಡ್ಲಿ. ಮತ್ತು ನೆಕ್ಸ್ಟು ಮಕ್ಕಳು ಅದೆಲ್ಲ ತಿಂದಾದಮೇಲೆ ಪಾನಿಪುರಿ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಪಾನಿಪುರಿ ಲಾಸ್ಟಲ್ಲಿ ತೊಗೊಂಡಿರೋದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿಕೊಟ್ಟಿದ್ರು, ತುಂಬ ಟೇಸ್ಟಿಯಾಗೂ ಇತ್ತು. ಇಲ್ಲಿ ಅಟ್ಮಾಸ್ಫಿಯರು ಅಷ್ಟೇ ತುಂಬ ಚೆನ್ನಾಗಿದೆ. ಹೋಟೆಲಲ್ಲಿ ಲಕ್ಷ್ಮಿ ಎಲ್ಲ ಕೂರಿಸಿದ್ದಾರೆ ನಿನ್ನೆ ದೀಪಾವಳಿಗೆ. ಇಲ್ಲೇ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸು ಎಲ್ಲ ತಿನ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಫುಲ್ ಚೆನ್ನಾಗಿ ಡೆಕೋರೇಷನ್. ಇದೇ ಫಸ್ಟು ಅಪ್ಪ ಅಮ್ಮ ಈ ರೀತಿ ನಮ್ಮ ಜೊತೆ ಹೊರಗಡೆ ಬಂದು ಒನ್ ಡೇ ಫುಲ್ಲು ಸ್ಪೆಂಡ್ ಮಾಡಿರೋ ಅಂಥದ್ದು. ನಾವು ಈವ್ನಿಂಗು ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮತ್ತೆ ಮನೆಗೆ ಹೋದ್ವಿ. ಹಬ್ಬ ಇತ್ತಲ್ಲ ಇವತ್ತು, ಹಾಗಾಗಿ ವೆಜ್. ಪ್ಯೂರ್ ವೆಜ್ ಇವತ್ತು ಹಬ್ಬ ಇದ್ದಿದ್ರಿಂದ ಅದಕ್ಕೆ ವೆಜ್. ಅಟ್ರಾಕ್ಟಿವ್ ಆಗಿದೆ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಪ್ಲ್ಯಾಂಟ್ಸ್ನೆಲ್ಲ.
ಕೂತ್ಕೊಳ್ಳಿ ಇಬ್ರು. ಹ್ಞೂ, ಈಚೆಗೆ ಬಂದ್ಮೇಲೆ ಈಗ ಚಳಿ ಆಗ್ತೈತಿ.
ಗಿಡ ಚೆನ್ನಾಗೈತೆ.
ಇಷ್ಟು ದೊಡ್ಡದು ಮಾಡಬೇಕು ಅಂದರೆ ರೋಡ್ ಸೈಡಲ್ಲಿ ಎಷ್ಟು ದೊಡ್ಡ, ಎಷ್ಟು ಬಾಡಿಗೆ ಇರ್ಬೋದು?
ಕೇಳಬೇಕಿತ್ತು ಯಾರಾದರೂ.
ಕೂರ್ಗ್ ಸ್ಪೈಸಸ್ ಇಲ್ಲಿ ಸಿಗುತ್ತೆ, ಹೋಮ್ ಮೇಡ್ ಚಾಕ್ಲೇಟ್ಸ್ ಎಲ್ಲ. ನೆಕ್ಸ್ಟು ಮನೆಗೆ ಬಂದು ಪೂಜೆ ಎಲ್ಲ ಮಾಡಿ ಬಾಗಿಲಿಗೆಲ್ಲ ದೀಪ ಹಚ್ಚಿ ಮಕ್ಕಳೆಲ್ಲ ಆಲ್ರೆಡಿ ಪಟಾಕಿ ಹೊಡಿತಿದ್ದಾರೆ. ಇವತ್ತು ದೀಪಾವಳಿ ಕೊನೆಯ ದಿನ, ಇರೋ ಪಟಾಕಿ ಎಲ್ಲ ಖಾಲಿ ಮಾಡಬೇಕು. ಸೊ ಹಾಗಾಗಿ ಮಕ್ಕಳೆಲ್ಲ ಬಂದು ಆಲ್ರೆಡಿ 7:30 ಆಗಿತ್ತು ನಾವು ಬರೋಷ್ಟರಲ್ಲೇ ಟೈಮು. ಎಲ್ಲರೂ ಪಟಾಕಿ ಹೊಡಿತಾ ಇದ್ದಾರೆ, ಲಾಸ್ಟ್ ಎಲ್ಲ ಹೊಡೆದು ಮುಗಿಸ್ತಾ ಇದ್ರು. ಆಗ ಬಂದು ನಾವು ಮನೇಲೆಲ್ಲ ದೀಪ ಹಚ್ಚಿ ಪೂಜೆ ಮಾಡಿ ಈಗ ಮಕ್ಕಳಿಗೆಲ್ಲ ಪಟಾಕಿ ಹೊಡಿಸ್ತಾ ಇದ್ದೀನಿ. ನನ್ನ ಮಕ್ಳಿಗೆ ಪಟಾಕಿ ಹೊಡಿಯೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಭಯ ಪಡ್ತಾರೆ. ಹಾಗಾಗಿ ಅರ್ಧ ಪಟಾಕಿ ನಾನೇ ಹೊಡೆದಿದ್ದೀನಿ ಅವ್ರಿಗೆ ಹೊಡ್ಸೋಕ್ಕೆ ಅಂತ ಹೋಗಿ. ದೀಪಾವಳಿ ಹಬ್ಬ ಅಂದರೆ ಮಕ್ಕಳಿಗೆಲ್ಲ 3 ದಿನ ಸ್ಕೂಲ್ ರಜೆ ಇರುತ್ತೆ. ಏನಾದ್ರು ಸಿಹಿ ಮಾಡೋದು, ಮಕ್ಳಿಗೆ ಇಷ್ಟ ಆಗಿರುವಂಥ ಪಟಾಕಿ ಹೊಡೆಯೋದು, ಮನೆ ತುಂಬ ದೀಪಗಳನ್ನ ಹಚ್ಚೋದು, ಹೊರಗಡೆ ಆಗಿರ್ಬೋದು ಮನೇಲಾಗಿರ್ಬೋದು ದೀಪ ಹಚ್ಚಿ ಎಲ್ಲ ಡೆಕೋರೇಷನ್ ಮಾಡಿ ಸಿಹಿ ಊಟ ಮಾಡ್ಕೊಂಡು ತಿಂದು ಮಕ್ಕಳೆಲ್ಲ ಪಟಾಕಿ ಹೊಡೆಯುವಂಥದ್ದು ತುಂಬ ಚೆನ್ನಾಗಿರುತ್ತೆ ದೀಪಾವಳಿ ಹಬ್ಬ. ಹಾಂ, ಹಚ್ಚ ಹಚ್ಚ. ಹೊಗೆ ಸಿಕ್ಕಾಪಟ್ಟೆ. ಈ ಕಡೆ ಬಾ, ಎಲ್ಲ ನೀನೇ ಕುಡಿಬೇಕು ಹೊಗೆ. ಎಲ್ಲರೂ ಪಟಾಕಿ ಹೊಡಿತಾ ಇದ್ದೀವಿ ಸೇರ್ಕೊಂಡು ಇವತ್ತು, ಫ್ರೆಂಡ್ಸ್ ಎಲ್ಲಾನು. ನನ್ನ ಮಗಳು ಬಾಕ್ಸ್ ಇಲ್ಲೇ ತಂದು ಇಟ್ಕೊಂಡ್ಬಿಟ್ಟಿದ್ದಾಳೆ, ಸ್ಟಿಕ್ಕರ್ ಬಾಕ್ಸ್ ಹತ್ರ. ಏ, ಈ ಕಡೆ ಬಾರಮ್ಮನ, ಆ ಕಡೆಗೆ ಹೋಗ್ಬಿಟ್ಟಿದೆ ಅಲ್ಲಿ.
ಬಾ ಬಾ, ಆಯ್ತು ಮನು. ಇವತ್ತು ದೀಪಾವಳಿ ಮೂರನೇ ದಿನ. ಸೊ ಬಲಿಪಾಡ್ಯಮಿ. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಈಗ ಪೂಜೆ ಮಾಡಿ ಮನೆಯಲ್ಲಿ ಮಕ್ಕಳೆಲ್ಲ ಈಗ ಪಟಾಕಿ ಹಚ್ತಾ ಇದ್ದಾರೆ. ಬಂದ್ಬಿಡು ಬಂದ್ಬಿಡು. ಒಂದೊಂದು ಪಟಾಕಿ ಅಂತೂ ಸಿಕ್ಕಾಪಟ್ಟೆ ಹೊಗೆ, ಫುಲ್ ಎಲ್ಲ ಹೊಗೆ ನೋಡಿ ಎಷ್ಟು ಹೊಗೆ ತುಂಬ್ಕೊಂಡ್ಬಿಟ್ಟಿದೆ ಅಂತ.
ನಾನು ಎಂತ ಕಚ್ಚಿರೋದಿಲ್ಲ.
ನಮ್ಮ ಮನೇಲಿ ಇನ್ನೂ ಪಟಾಕಿನೇ ಖಾಲಿ ಆಗಿಲ್ಲ. ನನ್ನ ಮಕ್ಕಳು ಬರೀ ಚಿಕ್ಕ ಚಿಕ್ಕದು ಹೊಡೆದು ಹೊಡೆದು ಈಗೆಲ್ಲನೂ ಹೊಡಿತಾ ಇದ್ದಾರೆ. ಸೊ ನಾವು ಊರಲ್ಲಿದ್ದಾಗ ದೀಪ ಹಚ್ಚಬೇಕಾದ್ರೆ ಸಂಜೆ ಹೊತ್ತು ಸಾಸಿವೆ ಗಿಡದ್ದು ಹೂವು ಇರುತ್ತಲ್ವ, ಯೆಲ್ಲೋ ಕಲರ್ ಹೂವು ಚಿಕ್ಕ ಚಿಕ್ಕದು, ಅದನ್ನು ತಂದು ಸಗಣಿ ಇಟ್ಟು ಅದ್ರ ಮೇಲೆ ದೀಪ ಹಚ್ಚಿ ಎಲ್ಲ ಮಾಡ್ತಿದ್ವಿ. ಇವತ್ತು ನಾವು ಊರಿಗೆ ಹೋಗಿದ್ವಿ ತೋಟಕ್ಕೆ, ಅಲ್ಲಿ ಹೂವು ಕಿತ್ಕೊಂಡ್ಬಂದಿದ್ವಿ. ದೊಡ್ಡ ದೊಡ್ಡದು ಸೂರ್ಯಕಾಂತಿ ಹೂವು ಥರ ಇದೆ ಈ ರೀತಿ ಹೂವು.
ಅಕ್ಕ ಬನ್ನಿ, ಬಟರ್ಫ್ಲೈ ಹಚ್ಚೋಣ.
ನನ್ನ ಮಗಳು ಬಿಡ್ದಿರ ಎಲ್ಲ ಕಿತ್ಕೊಬಂದಿದ್ದಾಳೆ.
ಈ ರಮಣ.
ಕೈ ಅಡ್ಡ ಇಟ್ಕೋ, ದೀಪ ಹಾರೋಗ್ತೈತೆ ಗಾಳಿಗೆ. ಮೊನೋ, ಕೈ ಹಿಂಗೆ ಅಡ್ಡ ಇಟ್ಕೋಬೇಕು. ಏ ಹಿಂಗೆ ಹಿಂಗೆ ಕವರ್ ಮಾಡ್ಕೋಬೇಕು ಹಿಂಗೆ ಈ ಥರ.
ಸಿಲ್ವರ್ ಕಲರ್
ಬಾ ಪಿಂಕ್ ಕಲರ್ ಬಂದ್ಬಿಡಿ ಕಡೆಗೆ, ಅಲ್ಲಿ ಪಟಾಕಿ ಬಾಕ್ಸ್ ಎಲ್ಲ ಐತಲ್ಲ. ಹಾಂ ಓಡು ಓಡು. ಏನು ಹಚ್ಬೇಕು?
ಏನೂ ಇಲ್ಲ.
ಮತ್ತೆ ಬೇರೆದು ಫ್ಲವರ್ ಪಾಟು ಅಥವಾ ಚಕ್ರೆ ಎಲ್ಲ ಆಯ್ತಾ?
ಅದಾಯ್ತು.
ಹಾಂ ಬಿಡು ಅಷ್ಟೇ, ಅದು ಹಂಗೆ ಕಲ್ಲರು ಹೊಗೆ.
ರಾಕೆಟ್.
ಜಾನು ಪಟಾಕಿ ಎಲ್ಲ ಹೊಡೆದಾಯ್ತಾ? ಹಬ್ಬ ಚೆನ್ನಾಗಿ ಎಂಜಾಯ್ ಮಾಡಿದ್ರಾ 3 ಡೇಸ್?
ಮನ ಒಂದು ಇದನ್ನ
ಎಂಜಾಯ್ ಮಾಡಿ.
ಒಂದು.
ಶಂಕರ ಪಾರ್ವತಿ ರಮಣ.
ಹಾರೇ ಹೋಯ್ತು. ಎಷ್ಟು ಹೊಗೆ ನೋಡಿ.
Pencil
ಸೊ ಫುಲ್ಲು ಪೊಲ್ಯೂಷನ್ ಆಗ್ತಾ ಇದೆ.
pen pencil.
So 3 days ಅದೆಷ್ಟು ಪಟಾಕಿಗಳು ಹೊಡೆದ್ಬಿಟ್ಟಿದ್ದಾರೋ ಅದೇನೋ. ಏನು ಮಾಡೋಕ್ಕಾಗಲ್ಲ, ಹಬ್ಬ ಇದ್ದಾಗ ಮಾಡಲೇಬೇಕು. ಸೊ ಇವತ್ತಿಗೆ ಹಬ್ಬ ಮುಗೀತು. ಇನ್ನು ಪಟಾಕಿಗಳಿದೆ, ನನ್ನ ಮಕ್ಕಳು ಹೊಡಿತಾ ಇದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದು, ಸೊ 3 ದೇವಸ್ಥಾನಕ್ಕೆ ಹೋದ್ವಿ ಇವತ್ತು. ಸೊ ಫಸ್ಟು ಚಿಕ್ಕಣ್ಣ ಸ್ವಾಮಿಗೆ ಹೋದ್ವಿ, ಆಮೇಲೆ ಗೂಳೂರು ಗಣೇಶಂಗೆ ಹೋದ್ವಿ, ಆಮೇಲೆ ಇನ್ನೊಂದು ಬೇಲೂರು ಚೆನ್ನಕೇಶವ ದೇವಸ್ಥಾನ, ಅದೇನೇನೆ ಇನ್ನೊಂದು ಕಡೆ ಹೋಗಿ ತುಂಬ ಚೆನ್ನಾಗಿತ್ತು. ಮಳೆನೂ ಬರ್ತಾಯಿತ್ತು ಮಧ್ಯ ಮಧ್ಯ. ಸೊ ನಮ್ಮ ತೋಟಕ್ಕೆ ಹೋಗಿ ಎಲ್ಲ ಬಾಳೆಗೊನೆ ಎಲ್ಲ ಕಿತ್ಕೊಂಡು ಎಳ್ನೀರು ಕುಡ್ಕೊಂಡು ಮಳೇಲಿ ನೆನ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ಡೇ ಅಂತ ವೆಲ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಹೋಗಿದ್ವಿ, ಫ್ಯಾಮಿಲಿ ಫುಲ್ಲು, ಅಪ್ಪ ಅಮ್ಮ ಅಕ್ಕ ಬಾಬಾ ಅಜ್ಜಿ ನಾವು ಎಲ್ಲನೂ. ಸೊ ಈ ವರ್ಷದ ನಮ್ಮ ಮನೆಗೆ ಹೊಟ್ಟೋಯ್ತು ರಾಕೆಟು. ಏ ಕಿಟಕಿ ಒಳಕ್ಕೆ ಹೋಗ್ಸ್ಬಿಟ್ಟಲ್ಲೋ, ರಾಕೆಟ್ ಹಚ್ಚಿ ಒಳಕ್ಕೆ ಕಿಟಕಿಗೆ ಹೋಗ್ಬಿಟ್ಟಿದೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Have a nice day. ಎಲ್ಲರೂ ಸೇಫಾಗಿ ಪಟಾಕಿ ಹೊಡೀರಿ. ಬಾಯ್ ಬಾಯ್. ನನ್ನ ಮಗಳು ಇವತ್ತು ಅಲ್ಲಿ ರಾಕೆಟ್ ಹಚ್ಚಕ್ಕೆ ಹೋಗಿದ್ದಾಳೆ, ಕಾಂಪೌಂಡ್ ಮೇಲಿಟ್ಟು ಸೀದಾ ನಮ್ಮ ಮನೆ ಕಿಟಕಿ ಒಳಕ್ಕೆ ಬಂದಿತ್ತು. ಈಗ ಇನ್ನೊಂದು ಹಚ್ಚಿದಾಳೆ. ನಿಧಾನಕ್ಕೆ ಬಾ, ಬಿದ್ಬಿಟ್ಟಿಯಾ? ಎಲ್ಲ ಹೋಗುತ್ತೋ ಗೊತ್ತಿಲ್ಲ.